ಈ ಪ್ರಕೃತಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೆ ಕೂಡ ಮರಣ ಅನ್ನೋದು ಕಟ್ಟಿಟ್ಟ ಬುತ್ತಿ. ಈ ವಿಷಯ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಆದ್ರೆ ಒಂದು ಬಾರಿ ಥಿಂಕ್ ಮಾಡಿ, ಮನುಷ್ಯನಿಗೆ ಸಾವೇ ಇಲ್ಲ ಅಂದ್ರೆ ಹೇಗಿರುತ್ತೆ? ಆಲ್ರೆಡಿ ಇದ್ರ ಮೇಲೆ ವಿಜ್ಞಾನಿಗಳು ರಿಸರ್ಚ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಒಂದಲ್ಲ ಒಂದು ದಿನ ಮನುಷ್ಯ immortal ಆಗ್ಬೋದು ಅಥವಾ ಆಗದೆ ಕೂಡ ಇರ್ಬೋದು. ಇದ್ರ ಮೇಲೆ ಯಾವುದೇ ಗ್ಯಾರಂಟಿಯನ್ನ ಕೊಡೋದಕ್ಕೆ ಆಗೋದಿಲ್ಲ. ಆದ್ರೆ ಈ ಪ್ರಕೃತಿ ಕೆಲವು ಜೀವಿಗಳಿಗೆ ಮಾತ್ರ ಸಾವೇ ಇಲ್ಲದ ಅದ್ಭುತವಾದ ವರವನ್ನ ಕೊಟ್ಟಿದೆ. ಹೌದು, ನೀವು ಕೇಳಿದ್ದು 100% ನಿಜ. ಹಾಗಂತ ನೀವು ಕೊಂದರೂ ಆ ಜೀವಿಗಳು ಸಾಯೋದಿಲ್ಲ ಅಂತಲ್ಲ. ಯಾರಾದ್ರೂ ಆ ಜೀವಿಯನ್ನ ಕೊಲ್ಲೋವರೆಗೂ ಅವು ಸಾಯೋದಿಲ್ಲ ಹಾಗೂ ಅದಕ್ಕೆ ವಯಸ್ಸು ಅನ್ನೋದೇ ಆಗೋದಿಲ್ಲ. ಅಂತಹ ಜೀವಿಗಳನ್ನ ಇಮ್ಮೋರ್ಟಲ್ಸ್, ಅದೇ ಸಾವು ಇಲ್ಲದ ಜೀವಿಗಳು ಅಂತ ಕರೆಯಲಾಗುತ್ತೆ. ಈ ವಿಡಿಯೋದಲ್ಲಿ ಕೂಡ ಸಾವು ಇಲ್ಲದ ಅಪರೂಪದ ಜೀವಿಗಳನ್ನ ತೋರಿಸಲಿದ್ದೇನೆ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನ ಎಂಡ್ವರೆಗೂ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋದಲ್ಲಿ ಕೊಟ್ಟ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟವಾದ್ರೆ ಮಾತ್ರ ಒಂದು ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ಒಟ್ನಲ್ಲಿ ಏನಾದ್ರೂ ಒಂದು ರಿಯಾಕ್ಟ್ ಮಾಡಿ. ನಂಬರ್ 1, ಟ್ರಾಡಿಗ್ರಾಡ್ಸ್. ಈ ಜೀವಿಯನ್ನ ನೋಡಿದ ತಕ್ಷಣ ಇದು ಬೇರೆ ಗ್ರಹದ ಜೀವಿ ಅಂತ ಅನ್ಸ್ಬೋದು. ಆದ್ರೆ ಇದು ಬೇರೆ ಗ್ರಹದ ಜೀವಿ ಏನೂ ಅಲ್ಲ, ಮೈಕ್ರೋಸ್ಕೋಪ್ ಪ್ರಪಂಚದ ಒಂದು ಜೀವಿ. ಈ ಜೀವಿಯನ್ನ ನೋಡ್ಬೇಕು ಅಂದ್ರೆ ಬರಿಗಣ್ಣಿನಿಂದ ಸಾಧ್ಯವಿಲ್ಲ, ಮೈಕ್ರೋಸ್ಕೋಪ್ ಇಂದಾನೇ ನೋಡ್ಬೇಕು. ಈ ಜೀವಿ ಯಾವುದೇ ಆಹಾರವನ್ನ ಸೇವಿಸದೆ ಹೆಚ್ಚು ಕಡಿಮೆ 30 ವರ್ಷಗಳ ಕಾಲ ಜೀವಿಸಬಲ್ಲವು. ಅಷ್ಟೇ ಅಲ್ಲ, ಇದನ್ನ ಸುಡುವ ಬಿಸಿಲಿನಲ್ಲಿಟ್ರು ಅಥವಾ ಗಡ್ಡೆ ಕಟ್ಟುವ ಚಳಿಯಲ್ಲಿಟ್ರು ಎರಡು ರೀತಿಯ ವೆದರ್ ಕಂಡೀಷನ್ ಅಲ್ಲಿ ಕೂಡ ಆರಾಮಾಗಿ ಜೀವಿಸಬಲ್ಲವು. ಸೂರ್ಯನಿಂದ ಬರುವ ರೇಡಿಯೇಷನ್ ಕೂಡ ಇವುಗಳನ್ನ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಪ್ರಪಂಚದ ಪ್ರತಿಯೊಂದು ಮೂಲೆಯಲ್ಲೂ ಈ ಜೀವಿಗಳು ಕಾಣಿಸಿಕೊಳ್ತವೆ. ಜಸ್ಟ್ ಮೈಕ್ರೋಸ್ಕೋಪ್ ಇಟ್ಕೊಂಡು ಇವುಗಳನ್ನ ನಾವು ಹುಡುಕ್ಬೇಕು ಅಷ್ಟೇ. ಇದಕ್ಕೆ ಯಾವ್ದಾದ್ರೂ ಸಿಚುವೇಶನ್ ಸರಿ ಇಲ್ಲ ಅಂತ ಅನ್ಸಿದ್ರೆ ತನ್ನ ಮೆಟಬಾಲಿಸಮ್ ಅನ್ನ ನಿಲ್ಲಿಸಿ ಬಿಡುತ್ತೆ. ಜೊತೆಗೆ ಕಂಫರ್ಟಬಲ್ ಸಿಚುವೇಶನ್ ಬರುವವರೆಗೂ ವೆಯ್ಟ್ ಮಾಡ್ತಾನೆ ಇರುತ್ತೆ. ಎಷ್ಟು ವರ್ಷಗಳು ವೆಯ್ಟ್ ಮಾಡ್ಬೇಕಾಗಿ ಬಂದ್ರೂ ಕೂಡ ಇದು ವೆಯ್ಟ್ ಮಾಡುತ್ತೆ. ಆ ಸಮಯದಲ್ಲಿ ಜ್ವಾಲಾಮುಖಿ ಆದ್ರೂ ಸ್ಫೋಟಗೊಳ್ಳಿ ಅಥವಾ ಸುನಾಮಿನೇ ಬರ್ಲಿ, ಈ ಜೀವಿ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀಳೋದಿಲ್ಲ. ಅದೇ ಇಂತಹ ಸಿಚುವೇಶನ್ ಮನುಷ್ಯನಿಗೆ ಬಂದ್ರೆ ಹೇಗಿರುತ್ತೆ ಥಿಂಕ್ ಮಾಡಿ. ಏನೇ ಆದ್ರೂ ಇದರ ಜೀವನ ನಾರ್ಮಲ್ ಆಗಿ ಇರುತ್ತೆ. ಅದಕ್ಕೆ ಈ ಜೀವಿಯನ್ನ immortal ಅಂತ ಕರೀತಾರೆ. ಈ ಜೀವಿಯನ್ನ ಕೊಲ್ಲೋಕೆ ಪ್ರಕೃತಿಯ ಕೈಯಲ್ಲಿ ಕೂಡ ಕಷ್ಟ. ನಂಬರ್ 2, ಲಾಬ್ಸ್ಟರ್ಸ್. ಈ ಜೀವಿ immortal ಆಗಿದೆ ಅಂತ ಯಾರು ಕೂಡ ಥಿಂಕ್ ಮಾಡಿರೋದಿಲ್ಲ. ನಿಮ್ಮಲ್ಲಿ ತುಂಬಾ ಜನ ಈ ಜೀವಿ immortal ಅಂದ್ರೆ ನಂಬೋದಿಲ್ಲ. ಯಾಕಂದ್ರೆ ಮನುಷ್ಯ ಇದನ್ನ ಕೊಂದು ತಿಂತಾನೆ ಅಲ್ವಾ? ಆಗಿದ್ದಾಗ ಇದು immortal ಆಗೋದಕ್ಕೆ ಹೇಗೆ ಸಾಧ್ಯ? ನಾನು ಮೊದಲೇ ಹೇಳಿದ ರೀತಿ ಒಂದು ಜೀವಿಯನ್ನ immortal ಅಂತ ಹೇಳ್ಬೇಕು ಅಂದ್ರೆ ಆ ಜೀವಿಗೆ ವಯಸ್ಸು ಆಗಿ ಸತ್ತೋಗ್ಬಾರ್ದು ಅಷ್ಟೇ. ಒಂದು ವೇಳೆ ಈ ಜೀವಿಯನ್ನ ಯಾರು ಕೊಲ್ಲಲಿಲ್ಲ ಅಂದ್ರೆ ಇದು ಸಾಯುವುದೇ ಇಲ್ಲ. ತುಂಬಾ ಹೆಚ್ಚು ವರ್ಷಗಳ ಕಾಲ ಇವು ಜೀವಿಸಬಲ್ಲವು. ಮನುಷ್ಯನಿಗೆ ವಯಸ್ಸು ಆದಂತೆ ದೇಹದಲ್ಲಿನ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತೆ. ಆದ್ರೆ ಈ ಜೀವಿಗೆ ಮಾತ್ರ ಇದರ ವಯಸ್ಸು ಹೆಚ್ಚಾದಂತೆ ಇದರ ದೇಹ ಇನ್ನೂ ಬಲಿಷ್ಠವಾಗಿ ಬದಲಾಗುತ್ತೆ. ಜೊತೆಗೆ ಇದರ ದೇಹದ ಆಕಾರ ಕೂಡ ದೊಡ್ಡದಾಗುತ್ತೆ. ಇದರ ದೇಹದ ಕೆಲವು ಭಾಗಗಳು ಮುರಿದು ಹೋದ್ರೆ ಮತ್ತೆ ಇದು ರೀಜನರೇಟ್ ಮಾಡಿಕೊಳ್ಳಬಲ್ಲದು. ಇವುಗಳಲ್ಲಿ ಅತ್ಯಂತ ಸ್ಟ್ರಾಂಗ್ ಆಗಿರೋದು ಅಮೆರಿಕನ್ ಲೋಬ್ಸ್ಟರ್ಸ್. 2009ರಲ್ಲಿ ಒಬ್ಬ ಫಿಶರ್ ಮ್ಯಾನ್ಗೆ ಅತಿ ದೊಡ್ಡ ಲೋಬ್ಸ್ಟರ್ ಸಿಕ್ಕಿತ್ತು. ಇದು 19 ಪೌಂಡ್ಸ್ ಅಷ್ಟು ತೂಕವನ್ನ ಹೊಂದಿತ್ತು. ಹಾಗೂ ಇದರ ವಯಸ್ಸು ಬಂದು 140 ವರ್ಷಗಳು. ಇದು ಇಲ್ಲಿಯವರೆಗೂ ಸಿಕ್ಕ ಅತಿ ಪುರಾತನವಾದ ಜೀವಿ ಏನೂ ಅಲ್ಲ. 1997ರಲ್ಲಿ 44 ಪೌಂಡ್ಸ್ ನ ಅತಿ ದೊಡ್ಡ ಲೋಬ್ಸ್ಟರ್ ಸಿಕ್ಕಿತ್ತು. ಈಗ ನೀವೇ ಥಿಂಕ್ ಮಾಡಿ, ಈ ಅಮೆರಿಕನ್ ಲೋಬ್ಸ್ಟರ್ಸ್ ಅನ್ನ ಬೇರೆ ಯಾವ ಜೀವಿ ಕೂಡ ಕೊಂದು ತಿನ್ಲಿಲ್ಲ ಅಂದ್ರೆ ಇವು ಎಷ್ಟು ವರ್ಷಗಳ ಕಾಲ ಜೀವಿಸಬಲ್ಲವು ಅಂತ.
Number 3, planarians. Friends, planarians ಅನ್ನೋವು ಚಿಕ್ಕ ಗಾತ್ರದ ವಾಮ್ಸ್. ಇದು immortal ಅನ್ನೋದು ಬಿಟ್ರೆ ಇದ್ರ ಬಗ್ಗೆ ಹೇಳೋದಕ್ಕೆ ಏನು ಇಲ್ಲ ಅಂತ ಅಂದ್ಕೋಬೇಡಿ. ಇದರ ಪ್ರತಿ ಬಾಡಿ ಪಾರ್ಟ್ ಇಂದ ಒಂದು ಹೊಸ ವಾಮ್ ಹುಟ್ಟಿಕೊಳ್ಳಬಲ್ಲದು. ಹೌದು, ನೀವು ಕೇಳಿದ್ದು ನಿಜ. ಈ ಜೀವಿಯನ್ನ ನೀವು ಪೀಸ್ ಪೀಸ್ ಆಗಿ ಕಟ್ ಮಾಡಿದ್ರೆ ಪ್ರತಿಯೊಂದು ಪೀಸ್ ಕೂಡ ಒಂದು ಪ್ಲೆನೇರಿಯಸ್ ಜೀವಿಯಾಗಿ ಬದಲಾಗುತ್ತೆ. ಅದು ಕೂಡ ಕೆಲವೇ ದಿನಗಳಲ್ಲಿ ಬದಲಾಗುತ್ತೆ. ಕೆಲವು ಜೀವಿಗಳು ತಮ್ಮ ಯಾವ್ದಾದ್ರು ಬಾಡಿ ಪಾರ್ಟ್ ಕಟ್ಟಾದ್ರೆ ಮತ್ತೆ ಆ ಬಾಡಿ ಪಾರ್ಟ್ ಅನ್ನ ಕೆಲವೇ ದಿನಗಳಲ್ಲಿ ರೀಗ್ರೋತ್ ಮಾಡಿಕೊಳ್ಳುತ್ತೆ. ಆದ್ರೆ ಈ ಜೀವಿ ಮಾತ್ರ ತನ್ನ ಪ್ರತಿಯೊಂದು ಭಾಗದಿಂದ ಮತ್ತೊಂದು ಜೀವಿಗೆ ಜನ್ಮ ಕೊಡಬಲ್ಲದು. ಇಂತಹ ಅದ್ಭುತ ಪವರ್ ಅನ್ನೋದು ಬೇರೆ ಯಾವ ಜೀವಿಗೂ ಕೂಡ ಇಲ್ಲ ಅನ್ಸುತ್ತೆ. Number 4, immortal jelly fish. ಈಗ ಜೆಲ್ಲಿ ಫಿಶ್ ನ ಜೀವನ ಕಾಲದ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಈ ಜೆಲ್ಲಿ ಫಿಶ್ ಸಮಯ ಕಳೆದಂತೆ ತನ್ನನ್ನ ತಾನು ಬದಲಾವಣೆ ಮಾಡಿಕೊಳ್ಳುತ್ತೆ. ಅದು ಹೇಗೆ ಅಂದ್ರೆ, ಈ ಜೆಲ್ಲಿ ಫಿಶ್ಗೆ ವಯಸ್ಸು ಮುಗಿಯೋದಕ್ಕೆ ಬಂದ ತಕ್ಷಣ ನೀರಿನ ತಳಭಾಗಕ್ಕೆ ಹೋಗಿ ಮತ್ತೆ ಮಗುವಿನಂತೆ ಬೆಳೆಯೋದಕ್ಕೆ ಶುರು ಮಾಡುತ್ತೆ. ಈ ರೀತಿ ಬೆಳೆಯುತ್ತಾ ಬೆಳೆಯುತ್ತಾ ಮತ್ತೆ ಜೆಲ್ಲಿ ಫಿಶ್ ನ ರೂಪವನ್ನ ಪಡೆದುಕೊಳ್ಳುತ್ತೆ. ಇದೇ ರೀತಿ ಜೆಲ್ಲಿ ಫಿಶ್ ನ ಪೂರ್ತಿ ಲೈಫ್ ಸೈಕಲ್ ನಡೆಯುತ್ತೆ. ಇದನ್ನ ಯಾವ್ದಾದ್ರು ಜೀವಿ ಆಹಾರ ಮಾಡಿಕೊಳ್ಳೋವರೆಗೂ ಇದರ ಮರಣ ಸಂಭವಿಸೋದಿಲ್ಲ. ಜೊತೆಗೆ ಇದು ತನ್ನನ್ನ ತಾನು immortal ಮಾಡಿಕೊಳ್ಳೋದು ಅಷ್ಟೇ ಅಲ್ಲದೆ ಇನ್ನೂ ಕೆಲವು ಜೆಲ್ಲಿ ಫಿಶ್ ಗಳಿಗೆ ಇದು ಜನ್ಮ ಕೊಡುತ್ತೆ. Number 5, Ming the clam. Ming ಹೆಸರಿನ ಈ ಜೀವಿಯ ಜೀವನ ಕೂಡ ತುಂಬಾನೇ ಅಡ್ವೆಂಚರಸ್ ಆಗಿರುತ್ತೆ. ಮೊದಲಿನಿಂದಲೂ ವಿಜ್ಞಾನಿಗಳ ಮೇಲೆ ಒಂದು ನಂಬಿಕೆ ಅನ್ನೋದು ಇದೆ. ಅದೇನಂದ್ರೆ, ವಿಜ್ಞಾನಿಗಳು ಯಾವ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅದು ಮಾನವನ ವಿಕಾಸಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಆದ್ರೆ ವಿಜ್ಞಾನಿಗಳು ಕೂಡ ತಿಳಿಯದೆ ಕೆಲವು ಮಿಸ್ಟೇಕ್ಸ್ ಅನ್ನ ಮಾಡ್ತಾರೆ. ಅದೇ ರೀತಿ ಮಿಂಗ್ ಹೆಸರಿನ ಈ ಕ್ಲಾಮ್ ನ ಜೊತೆ ಕೂಡ ನಡೆಯುತ್ತೆ. ಇದರ ಜನ್ಮ 1499ರಲ್ಲಿ ಆಗಿದೆ. ಸಮುದ್ರದಲ್ಲಿ ಪ್ರಯಾಣ ಮಾಡುತ್ತಾ ಮಾಡುತ್ತಾ ಸೌತ್ ಅಮೆರಿಕದ ಕೋಸ್ಟ್ಗೆ ಬಂದು ತಲುಪುತ್ತೆ. ಇದು ನೀರನ್ನ ಫಿಲ್ಟರ್ ಮಾಡೋದ್ರ ಜೊತೆಗೆ ಕ್ರಿಮಿ ಕೀಟಗಳನ್ನ ತನ್ನ ಆಹಾರ ಮಾಡಿಕೊಳ್ಳುತ್ತೆ. ಇದರ ವಯಸ್ಸು ಬಂದು 507 ವರ್ಷಗಳು. ಆದ್ರೆ ವಿಜ್ಞಾನಿಗಳಿಗೆ ಇದು ಇನ್ನೂ ಹೆಚ್ಚು ವರ್ಷಗಳ ಕಾಲ ಬದುಕುವುದು ಇಷ್ಟ ಇಲ್ಲ ಅನ್ಸುತ್ತೆ. ಯಾಕಂದ್ರೆ 2006ರಲ್ಲಿ ಈ ಕ್ಲಾಮ್ ಸಮುದ್ರದಲ್ಲಿ ಸಿಕ್ಕಾಗ ತಕ್ಷಣ ಇದರ ಮೇಲೆ ರಿಸರ್ಚ್ ಅನ್ನ ಮಾಡುವುದಕ್ಕೆ ಲ್ಯಾಬ್ಗೆ ತೆಗೆದುಕೊಂಡು ಹೋಗ್ತಾರೆ. ಮನುಷ್ಯ ಅಂದ್ಮೇಲೆ ಮಿಸ್ಟೇಕ್ಸ್ ಮಾಡೋದು ಕಾಮನ್. ಅದೇ ರೀತಿ ವಿಜ್ಞಾನಿಗಳು ಮಾಡಿದ ಮಿಸ್ಟೇಕ್ಸ್ಗೆ ಈ ಕ್ಲಾಮ್ ಸತ್ತು ಹೋಗುತ್ತೆ. ನಿಜವಾಗ್ಲೂ ಇದು ದುಃಖ ಪಡುವ ವಿಷಯನೇ. ನಂತರ ವಿಜ್ಞಾನಿಗಳು ಹೇಳಿದ್ದು ಏನು ಅಂದ್ರೆ, ಈ ಕ್ಲಾಮ್ ನಮ್ಗೆ ಸಿಕ್ಕಿಲ್ಲ ಅಂದಿದ್ರೆ ಇದು ಇನ್ನೂ ಹೆಚ್ಚು ಕಾಲ ಬದುಕುತ್ತಿತ್ತು. ಒಂದು ಬಾರಿ ಥಿಂಕ್ ಮಾಡಿ, ಸಮುದ್ರದಲ್ಲಿ ಇಂತಹ ಎಷ್ಟೊಂದು ಕ್ಲಾಮ್ಸ್ ಇರ್ಬೋದು ಹಾಗೂ ಅವುಗಳ ವಯಸ್ಸು ಇನ್ನೆಷ್ಟು ಹೆಚ್ಚಿರ್ಬೋದು ಅಂತ. Number 6, Greenland shark. ನನ್ನ ಪ್ರಕಾರ ನಿಮ್ಮಲ್ಲಿ ತುಂಬಾ ಜನರು ಗ್ರೀನ್ಲ್ಯಾಂಡ್ ಶಾರ್ಕ್ ಬಗ್ಗೆ ಕೇಳಿರೋದಿಲ್ಲ ಅನ್ಸುತ್ತೆ. ಈ ಗ್ರೀನ್ಲ್ಯಾಂಡ್ ಶಾರ್ಕ್ ಅನ್ನೋದು ಅತಿ ಹೆಚ್ಚು ಕಾಲ ಜೀವಿಸುವ ಜೀವಿಗಳಲ್ಲಿ ಇದು ಕೂಡ ಒಂದು. ವಿಜ್ಞಾನಿಗಳ ಪ್ರಕಾರ ಈ ಶಾರ್ಕ್ 300ರಿಂದ 500 ವರ್ಷಗಳ ಕಾಲ ಬದುಕಬಲ್ಲವು. 2019ರಲ್ಲಿ ನಾರ್ತ್ ಅಟ್ಲಾಂಟಿಕ್ ನಲ್ಲಿ ವಿಜ್ಞಾನಿಗಳಿಗೆ ಒಂದು ಶಾರ್ಕ್ ಕಾಣಿಸಿಕೊಳ್ಳುತ್ತೆ. ಅದರ ವಯಸ್ಸು ಬಂದು ಬರೋಬ್ಬರಿ 512 ವರ್ಷಗಳು. ಈ ಶಾರ್ಕ್ಗಳು ಪ್ರತಿ ವರ್ಷ 0.39 ಇಂಚಸ್ ಬೆಳೆಯುತ್ತೆ. ಇದನ್ನ ಆಧಾರವಾಗಿಟ್ಕೊಂಡು ಈ ಶಾರ್ಕ್ ಅತ್ಯಂತ ಪುರಾತನವಾದ ಶಾರ್ಕ್ ಎಂದು ಅಂದಾಜಿಸಲಾಗಿದೆ. ಇನ್ನು ಕೆಲವು ವಿಜ್ಞಾನಿಗಳು ಈ ಅಂದಾಜನ್ನ ಒಪ್ಪಿಕೊಳ್ಳೋದಿಲ್ಲ. ಅವರ ಪ್ರಕಾರ ಈ ಶಾರ್ಕ್ ಅನ್ನೋದು 17ನೇ ಶತಮಾನದಲ್ಲಿ ಹುಟ್ಟಿರ್ಬೇಕು ಅಂತ ಹೇಳಲಾಗುತ್ತೆ. ಇದರ ಪ್ರಕಾರ ನೋಡಿದ್ರೆ ಇದು 300 ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಿರುವ ಶಾರ್ಕ್ ಆಗುತ್ತೆ. ಅಂದ್ರೆ ಮನುಷ್ಯನ ಜೀವಿತಾವಧಿಗಿಂತ ಇದರ ಜೀವಿತಾವಧಿ ತುಂಬಾನೇ ಹೆಚ್ಚಿದೆ.
Number 8, hydra. Friends, hydra ಒಂದು ಚಿಕ್ಕ ಸೈಜ್ ನಲ್ಲಿರುವ ಜೀವಿ ಹಾಗೂ ಇದರ ಬಾಡಿ ತುಂಬಾ ಸಾಫ್ಟ್ ಆಗಿರುತ್ತೆ. ಇದು ಕೇವಲ ಫ್ರೆಶ್ ವಾಟರ್ ನಲ್ಲಿ ಮಾತ್ರ ಕಂಡು ಬರ್ತವೆ. ಇದರ ಬಾಡಿ ಸೈಜ್ ಹೆಚ್ಚು ಅಂದ್ರೆ 0.39 ಇಂಚಸ್ ಇರುತ್ತೆ. ಈಗ ನೀವೇ ಥಿಂಕ್ ಮಾಡಿ, ಈ ಜೀವಿ ಎಷ್ಟು ಚಿಕ್ಕದಾಗಿರುತ್ತೆ ಅಂತ. ಇದರ ಸೈಜ್ ಇಂದ ವಿಜ್ಞಾನಿಗಳಿಗೆ ಇದರ ಮೇಲೆ ರಿಸರ್ಚ್ ಮಾಡುವ ಇಂಟ್ರೆಸ್ಟ್ ಕೂಡ ಬರ್ಲಿಲ್ಲ. ಆದ್ರೆ ಈ ಜೀವಿ immortal ಅಂತ ಗೊತ್ತಾದ ತಕ್ಷಣ ವಿಜ್ಞಾನಿಗಳು ಇದರ ಮೇಲೆ ರಿಸರ್ಚ್ ಮಾಡೋಕೆ ಶುರು ಮಾಡ್ತಾರೆ. 1997ರ ನಂತರ ಇದರ ಮೇಲೆ ನಡೆದ ರಿಸರ್ಚ್ ಇಂದ ಗೊತ್ತಾಗಿದ್ದು ಏನು ಅಂದ್ರೆ, ವಯಸ್ಸು ಹೆಚ್ಚಾದಂತೆ ಇದರ ಮರಣ ಸಂಭವಿಸುವುದಿಲ್ಲ, ಜೊತೆಗೆ ಇದರ ವಯಸ್ಸು ಕೂಡ ಹೆಚ್ಚಾಗೋದಿಲ್ಲ, ಯಾವಾಗಲೂ ಹೆಂಗಾಗೆ ಇರುತ್ತೆ. ಇದರ ಮೇಲೆ ರಿಸರ್ಚ್ ಸ್ಟಾರ್ಟ್ ಮಾಡಿದಾಗ ಇದು ಎಷ್ಟು ಯಂಗಾಗಿತ್ತು, 4 ವರ್ಷಗಳ ನಂತರ ಇದರ ಮೇಲೆ ರಿಸರ್ಚ್ ಮುಗಿಯುತ್ತೆ, ಆಗ ಕೂಡ ಅಷ್ಟೇ ಯಂಗಾಗಿ ಇತ್ತು. ಇದಕ್ಕೆ ಮುಖ್ಯ ಕಾರಣ ರೀಜನರೇಷನ್ ಆಗಿರಬಹುದು. ಇದರ ಬಾಡಿ ಸೆಲ್ಸ್ ರೀಜನರೇಟ್ ಆಗೋದು ನಿಲ್ಲೋವರೆಗೂ ಇದರ ಮರಣ ಸಂಭವಿಸೋದಿಲ್ಲ. ಅದೇ ರೀತಿ ನಮ್ಮ ಹ್ಯೂಮನ್ ಬಾಡಿಯಲ್ಲೂ ಕೂಡ ನಡೆಯುತ್ತೆ. ನಮ್ಮ ಬಾಡಿಯಲ್ಲಿರುವ ಸೆಲ್ಸ್ ರೀಜನರೇಟ್ ಆಗುವವರೆಗೂ ನಾವು ಯಂಗಾಗಿ ಇರ್ತೇವೆ. ಅದೇ ರೀಜನರೇಷನ್ ನಿಧಾನವಾಗಿ ನಿಂತು ಹೋಗ್ತಾ ಇದ್ದಾಗೆ ನಾವು ಕೂಡ ನಿಧಾನವಾಗಿ ಮುದುಕರಾಗುತ್ತಾ ಹೋಗ್ತೀವಿ. ಆದ್ರೆ ಹೈಡ್ರಾ ಜೀವಿ ಜೊತೆ ಈ ಪ್ರೋಸೆಸ್ ಅನ್ನೋದು ನಾನ್ ಸ್ಟಾಪ್ ಆಗಿ ನಡೆಯುತ್ತಲೇ ಇರುತ್ತೆ. ಕೆಲವು ಎಸ್ಟಿಮೇಟ್ ಪ್ರಕಾರ ಇವು 10,000 ವರ್ಷಗಳ ಕಾಲ ಜೀವಿಸಬಲ್ಲವಂತೆ. Number 7, Jonathan tortoise. Friends, ಈಗ ನಿಮ್ಗೆ ಇಂತಹ ಒಂದು ಜೀವಿಯನ್ನ ಪರಿಚಯ ಮಾಡಲಿದ್ದೇನೆ. ಆ ಜೀವಿ ತನ್ನ ಜೀವಿತಾವಧಿಯಲ್ಲಿ ಹಲವಾರು ರೆಕಾರ್ಡ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಜೊನಾಥನ್ ಹೆಸರಿನ ಈ ಆಮೆಯ ಜನ್ಮ 1832ರಲ್ಲಿ ಆಗಿತ್ತು. ಇದನ್ನ ಸಿಯಾಚನ್ ನಲ್ಲಿ 1882ರಲ್ಲಿ, ಅಂದ್ರೆ ಇದಕ್ಕೆ 50 ವರ್ಷ ವಯಸ್ಸಿದ್ದಾಗ ತೆಗೆದುಕೊಂಡು ಬಂದಿದ್ರು. ಇದರ ಪ್ರಕಾರ ಇದರ ವಯಸ್ಸು ಒಂದು 188 ವರ್ಷಗಳು. ಫ್ರೆಂಡ್ಸ್, ಜೊನಾಥನ್ ಹೆಸರಿನ ಈ ಆಮೆ ಗವರ್ನರ್ನ ರೆಸಿಡೆನ್ಸ್ ನಲ್ಲಿ ಇರುತ್ತೆ. ಈ ಭೂಮಿ ಮೇಲೆ ಜೀವಿಸಿರುವ ಲ್ಯಾಂಡ್ animals ನಲ್ಲಿ ಇದು ಅತ್ಯಂತ ಪುರಾತನವಾದ ಆಮೆ ಎಂದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಸೇರಿಸಲಾಗಿದೆ. ಜೊತೆಗೆ ಪ್ರಪಂಚದ ಅತ್ಯಂತ ಪುರಾತನವಾದ ಆಮೆ ಎನ್ನುವ ರೆಕಾರ್ಡ್ ಕೂಡ ಇದರ ಮೇಲೆ ಇದೆ. ಇದರ ವಯಸ್ಸು ಹೆಚ್ಚಾಗಿರೋದ್ರಿಂದ ಇದಕ್ಕೆ ಸರಿಯಾಗಿ ಕೇಳಿಸೋದಿಲ್ಲ ಹಾಗೂ ವಾಸನೆ ನೋಡುವ ಶಕ್ತಿಯನ್ನ ಕೂಡ ಇದು ಕಳೆದುಕೊಂಡಿದೆ. ಇದು ಬಿಟ್ರೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಅನ್ನೋದು ಇಲ್ಲ. ಈಗಲೂ ಕೂಡ ಜೀವಂತವಾಗಿದೆ. ನಿಜವಾಗ್ಲೂ ಅನ್ಬಿಲೀವಬಲ್ ಅಲ್ವಾ?